ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಹಾಗೂ ಸಮ್ಮಿಲನ ಸಂಸ್ಥೆ ಸಹಯೋಗದೊಂದಿಗೆ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಸಮೀಕ್ಷೆ ಕೋಲಾರ ಜಿಲ್ಲೆಯಲ್ಲಿ ನಡೆಯಿತು. ಸಮ್ಮಿಲನ ಸಂಸ್ಥೆ ಸದಸ್ಯ ಕೃಷ್ಣ ಸಮ್ಮಿಲನ ಸಂಸ್ಥೆ ಸದಸ್ಯ ಕೃಷ್ಣಮೂರ್ತಿಯವರು ಲಿಂಗತ್ವ ಅಲ್ಪಸಂಖ್ಯಾತರ ಸಮೀಕ್ಷೆ ನಡೆಸಿದರು.
ಅಲ್ಲಿಂದ ಇಲ್ಲಿಂದ
ದೂರದರ್ಶನದೊಂದಿಗೆ ಅನಿತಾ, ನಮ್ಮ ಕಾರ್ಯಚಟುವಟಿಕೆಗಳಿಗೆ ಯಾವುದೇ ರೀತಿಯ ಅಡ್ಡಿಯಾಗದಂತಹ ವಾತಾವರಣ ನಿರ್ಮಾಣ ಮಾಡುವುದು ಅತ್ಯಗತ್ಯ ಎಂದರು.
ಕಸ್ಟಮರ್ಸು ತುಂಬ ನನಗೆ ತುಂಬ ಗೌರವ ಕೊಡ್ತಿದ್ರು, ಪರವಾಗಿಲ್ಲಮ್ಮ ಓಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಾನು ಅದೇ ಉತ್ಸಾಹದಿಂದ ಓಡಿಸ್ತಿದ್ದೆ. ಸ್ವಲ್ಪ ಸ್ಮಾಲ್ ಇನ್ಸಿಡೆಂಟಿಂದ ಇವಾಗ ನನ್ನ ಕಾರನ್ನು ಬೇರೆ ಡ್ರೈವರ್ ಕೊಟ್ಟು ಇವಾಗ ನಾನು ಬೇರೆ ಕೆಲಸದಲ್ಲಿ ನಾನು ಮಾಡ್ಕೊತಾ ಹೋಗ್ತಿದ್ದೀನಿ.
ಸ್ಮಿತಾ, ಸರ್ವೆ ಕಾರ್ಯದಲ್ಲಿ ಭಾಗವಹಿಸುವ ಗಣತಿದಾರರಿಗೆ ಸಂಭಾವನೆ ರೂಪದಲ್ಲಿ ಎಪ್ಪತ್ತೈದು ರೂಪಾಯಿ ಮಾತ್ರ ನೀಡಲಾಗುತ್ತಿದ್ದು, ಈ ಮೊತ್ತವನ್ನು ಹೆಚ್ಚಿಸಬೇಕು ಎಂದು ಒತ್ತಾಯಿಸಿದರು.
ಸರ್ವೆ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಜನ ಬರೋದು ಇಲ್ಲ, ಮತ್ತೆ ಕೆಲಸ ಕಾರ್ಯಗಳನ್ನ ಬಿಟ್ಟು ಇಷ್ಟು ದೂರ ಬಂದು ನಾವು ಒಂದು ವೆಯ್ಟ್ ಒಂದು ಅವರ್ ಎರಡು ಅವರ್ ವೆಯ್ಟ್ ಮಾಡಬೇಕು ಅಂತ ತುಂಬಾ ಬೇಜಾರು ಮಾಡ್ಕೊಂತಾರೆ. ಅದಕ್ಕೆ ಅವ್ರಿರೋ ಸ್ಥಳದಲ್ಲೇ ಹೋಗಿ ಅವ್ರು ಎಲ್ಲಿ ಸಿಗ್ತಾರೋ ಟಿ ಜಿ ಅವರು ಅಲ್ಲೇ ಹೋಗ್ಬಿಟ್ಟು ಸರ್ವೆ ಮಾಡೋದು ಉತ್ತಮ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮನೋಜ್, ಬಿಎಸ್ಸಿ ಪದವಿ ಮುಗಿಸಿದ್ದು, ಸ್ವಾಭಿಮಾನದಿಂದ ಬದುಕು ಸಾಗಿಸುತ್ತಿದ್ದೇನೆ. ಸರ್ಕಾರ ನಮಗಾಗಿ ಶೇಕಡ ಒಂದರಷ್ಟು ಮೀಸಲಾತಿ ಸೌಲಭ್ಯ ಕಲ್ಪಿಸಿದ್ದು, ಸಮೀಕ್ಷೆಯಿಂದ ನಮಗೆ ಸಹಕಾರಿಯಾಗುವ ವಿಶ್ವಾಸವಿದೆ ಎಂದು ಹೇಳಿದರು.
ಮಾಡ್ತಾ ಇರೋ ಸರ್ವೆ. ಸೊ ಅದರಿಂದ ನಂಗೆ ತುಂಬ ಖುಷಿ ಆಗ್ತಾ ಇದೆ, because community ಅವ್ರಿಗೆ ಏನೋ ಒಂದು ಯೂಸ್ಫುಲ್ ಆಗಬೇಕು ಅಂತ ಹೇಳ್ಬಿಟ್ಟು ಅಂತ ಕರ್ನಾಟಕ ಫಸ್ಟ್ ಸ್ಟೆಪ್ ತಗೊಂಡಿದೆ. ಸೊ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದೇ ಥರ ಕರ್ನಾಟಕದಲ್ಲೇ ಫಸ್ಟ್ ಒನ್ ಪರ್ಸೆಂಟ್ ರಿಸರ್ವೇಷನ್ ಕೂಡ ಬಂದಿದೆ.
ಸಮ್ಮಿಲನ ಸಂಸ್ಥೆ ಸದಸ್ಯ ಕೃಷ್ಣಮೂರ್ತಿ ಸಮೀಕ್ಷೆ ಅವಧಿಯನ್ನು ವಿಸ್ತರಿಸುವ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು.
ಸಂಖ್ಯೆಯಲ್ಲಿದ್ದಾರೆ. ಆ ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರ ನಂಬರ್ನ ಸಹ ಈ ಮೊದಲು ತಗೊಂಡು ಒಂದು ವರ್ಷದ ಹಿಂದೆ ತಗೊಂಡು ಅದಕ್ಕೆ ಸ್ಟಿಕ್ಕನ್ ಆಗಿರೋದ್ರಿಂದ ಹೊಸದಾಗಿ ಯಾವ ಸಿ ಬಿ ಒಗಳಲ್ಲಿ ನಂಬರ್ಗಳನ್ನ ನೀವು ತಗೊಂಡು ಅದಕ್ಕೆ ನೀವು ಸ್ಟಿಕ್ಕನ್ ಆದ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ.